ನಮಸ್ತೆ. G S ಶಿವರುದ್ರಪ್ಪ ಅವರ ಒಂದು ಶಿಶುಗೀತೆ. ನೋಡಮ್ಮ ಮುಗಿಲ ತುಂಬ ಬೆಳಕಿನ ಮಲ್ಲಿಗೆ, ಹಾರಿ ಹೋಗಿ ಕಿತ್ತು ತಂದು ಮುಡಿಸಲೇನು ತುರುಬಿಗೆ. ನೋಡಮ್ಮ ನೋಡಮ್ಮ ಮುಗಿಲ ತುಂಬ ಬೆಳಕಿನ ಮಲ್ಲಿಗೆ, ಹಾರಿ ಹೋಗಿ ಕಿತ್ತು ತಂದು ಮುಡಿಸಲೇನು ತುರುಬಿಗೆ. ನೋಡಮ್ಮ ನಮ್ಮ ಮನೆಯ ಅಂಗಳದಲ್ಲಿ ಅರಳಿ ನಗುವ ಹೂವಿಗಿಂತ ದೊಡ್ಡವೇನೆ ಅವುಗಳು. ನಮ್ಮ ಮನೆಯ ಅಂಗಳದಲ್ಲಿ ಅರಳಿ ನಗುವ ಹೂವಿಗಿಂತ ದೊಡ್ಡವೇನೆ ಅವುಗಳು. ಹಸಿರು ನೆಲದ ಮೇಲೆ ಅರಳಿ ನಗುವ ಬದಲು ಅಷ್ಟು ಮೇಲೆ ಹೋದವೇಕೆ ಅವುಗಳು. ಹಸಿರು ನೆಲದ ಮೇಲೆ ಅರಳಿ ನಗುವ ಬದಲು ಅಷ್ಟು ಮೇಲೆ ಹೋದವೇಕೆ ಅವುಗಳು. ನೋಡಮ್ಮ ನೋಡಮ್ಮ ಮುಗಿಲ ತುಂಬ ಬೆಳಕಿನ ಮಲ್ಲಿಗೆ, ಹಾರಿ ಹೋಗಿ ಕಿತ್ತು ತಂದು ಮುಡಿಸಲೇನು ತುರುಬಿಗೆ. ನೋಡಮ್ಮ ನಾನೇ ದೇವರಾಗಿದ್ದರೆ ಚಿಕ್ಕೆಯೆಲ್ಲ ನಮ್ಮೂರಿನ ಮನೆ ಮನೆಯಲ್ಲಿ ಅರಳುವಂತೆ ಸೃಷ್ಟಿ ಮಾಡುತ್ತಿದ್ದೆನು. ನಾನೇ ದೇವರಾಗಿದ್ದರೆ ಚಿಕ್ಕಿಯೆಲ್ಲ ನಮ್ಮೂರಿನ ಮನೆ ಮನೆಯಲ್ಲಿ ಅರಳುವಂತೆ ಸೃಷ್ಟಿ ಮಾಡುತ್ತಿದ್ದೆನು. ಎಷ್ಟು ತಿಳಿಯಲಿಲ್ಲವೇನೆ ಜಗವ ಮಾಡಿದಂಥ ದೇವ ನಿಜವಾಗಿಯೂ ದಡ್ಡನು. ಇಷ್ಟು ತಿಳಿಯಲಿಲ್ಲವೇನೆ ಜಗವ ಮಾಡಿದಂಥ ದೇವ ನಿಜವಾಗಿಯೂ ದಡ್ಡನು. ನೋಡಮ್ಮ ನೋಡಮ್ಮ ಮುಗಿಲ ತುಂಬ ಬೆಳಕಿನ ಮಲ್ಲಿಗೆ, ಹಾರಿ ಹೋಗಿ ಕಿತ್ತು ತಂದು ಮುಡಿಸಲೇನು ತುರುಬಿಗೆ. ನೋಡಮ್ಮ. ನಮಸ್ತೆ.